ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಎಲ್ಲರೂ ಹೇಳಿದ ಮಾತು ಕೇಳುವಂತೆ ಮಾಡುವಂತಹ ಫಲವನ್ನು ನೀಡುವ 63ನೆಯ ಶ್ಲೋಕಕ್ಕೆ ಸ್ವಾಗತ. ಈ ಶ್ಲೋಕದಲ್ಲಿ ಭಗವತಿಯ ಮುಖವೆಂಬ ಚಂದ್ರನ ಬೆಳದಿಂಗಳಿನ ವರ್ಣನೆಯೇ ಇದೆ. ಚಂದ್ರನ ಶೀತಲ ಕಿರಣಗಳಿಗಿಂತಲೂ ದೇವಿಯ ಮುಖಚಂದ್ರವು ಮಧುರವಾಗಿದೆ ಎಂಬ ಭಾವ. ಬನ್ನಿ ಶ್ಲೋಕವನ್ನು ಆಲಿಸೋಣ.
ಸ್ಮಿತಜ್ಯೋತ್ಸ್ನಾ ಜಾಲಂ ತವ ವದನ ಚಂದ್ರಸ್ಯ ಪಿಬತಾಂ ಚಕೋರಾಣಾಮಾಸೀತ್ ಅತಿರಸತಯಾ ಚಂಚು ಜಡಿಮ ಅತಸ್ತೆ ಶೀತಾಂಶೋ ಅಮೃತಲಹರಿ ಮಾಮ್ಲರುಚಯ ಪಿಬಂತಿ ಸ್ವಚ್ಛಂದಂ ನಿಶಿ ನಿಶಿ ಭೃಶಂ ಕಾಂಜಿಕಧಿಯ.
ಹೇ ದೇವಿ, ಚಂದ್ರಬಿಂಬದಂತಿರುವ ನಿನ್ನ ಮುಖದ ಮುಗುಳುನಗೆಯನ್ನು ಚಕೋರ ಪಕ್ಷಿಗಳು ಹೀರಿವೆ. ಅದರ ಅತಿ ಮಾಧುರ್ಯದಿಂದ ಚಂದ್ರಕಾಂತಿಯ ರುಚಿ ಅವುಗಳಿಗೆ ಹುಳಿಯಾಗುತ್ತಾ ಹೋದಂತೆ ಪ್ರತಿ ರಾತ್ರಿಯು ತೆಳು ಗಂಜಿಯಂತೆ ಮನಸ್ಸಿಲ್ಲದ ಮನಸ್ಸಿನಿಂದ ಚಂದ್ರನ ಬೆಳಕನ್ನು ಸೇವಿಸುತ್ತಿವೆ. ಅಂದರೆ ನಿನ್ನ ಚಂದ್ರಕಾಂತಿಯ ಮುಖಚಂದ್ರದ ಕಾಂತಿಯನ್ನು ರುಚಿ ನೋಡಿದಂತಹ ಚಕೋರ ಪಕ್ಷಿಗಳಿಗೆ ಚಂದ್ರನ ಬೆಳಕು ಕೂಡ ಹುಳಿಯಾದಂತೆ ಅನಿಸುತ್ತದೆ ಎಂಬ ಭಾವವನ್ನು ಶಂಕರಾಚಾರ್ಯರು ವ್ಯಕ್ತಪಡಿಸಿದ್ದಾರೆ. ಈ ಶ್ಲೋಕವನ್ನು ಫಲದ ಅಪೇಕ್ಷೆಯಿಂದ ಜಪಿಸಲು ಬಯಸುವವರು ವಿಸ್ತಾರವಾದ ಅರ್ಥವನ್ನು ತಿಳಿದುಕೊಂಡರೆ ಆಗ ಅರ್ಥಾನುಸಂಧಾನದೊಂದಿಗೆ ಆ ಭಾವವನ್ನು ಮನಸ್ಸಿನಲ್ಲಿ ತುಂಬಿಕೊಳ್ಳುವುದು ಸಹಾಯವಾಗುತ್ತದೆ. ಆಗ ಜಪ ಹೆಚ್ಚು ಪರಿಣಾಮಕಾರಿಯಾಗಿರುತ್ತದೆ. ಈ ಕಾರಣದಿಂದ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋ ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ತಾವು ಅದನ್ನು ಬಳಸಿಕೊಂಡು ಹೆಚ್ಚು ಪರಿಣಾಮಕಾರಿಯಾಗಿ ಈ ಜಪವನ್ನು ಮಾಡಬಹುದು. ಯಂತ್ರವನ್ನೊಮ್ಮೆ ಗಮನಿಸಿ. ಯಂತ್ರ ಆಯತಾಕಾರವಾಗಿದ್ದು ಅಗಲ ಹೆಚ್ಚಿದ್ದು ಎತ್ತರ ಕಡಿಮೆಯಿದೆ. ಮಧ್ಯದಲ್ಲಿ ಹ್ರೀಂ ಎಂಬ ಬೀಜಾಕ್ಷರವಿದೆ. ಬಂಗಾರದ ತಗಡಿನಲ್ಲಿ ಈ ಯಂತ್ರವನ್ನು ಬರೆಸಿ 20 ದಿನಗಳ ಜಪ, ಪ್ರತಿನಿತ್ಯವೂ 1000 ಆವರ್ತಿ ಜಪವನ್ನು ಮಾಡಬೇಕು. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಚಿನ್ನದ ತಗಡಿನಲ್ಲಿ ಯಂತ್ರವನ್ನು ಮಾಡಿಸಿರಬೇಕು. ಜಪದ ಅವಧಿ 20 ದಿನಗಳು. ಪ್ರತಿನಿತ್ಯವೂ 1000 ಬಾರಿ ಜಪ ಮಾಡಬೇಕು. ಜಪದ ಪೂರ್ವದಲ್ಲಿ ಬಳಸಬೇಕಾದಂತಹ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಮತ್ತು ಪಂಚೋಪಚಾರಗಳಿಗೆ ಸಂಬಂಧಿಸಿದಂತೆ ಒಂದಷ್ಟು ಮಂತ್ರಗಳನ್ನು ಪೂಜಾ ವಿಧಿ ಎಂಬ ಪ್ರತ್ಯೇಕ ವಿಡಿಯೋವೊಂದರಲ್ಲಿ ನೀಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಳ್ಳಬಹುದು.
ತೆಂಗಿನಕಾಯಿಯನ್ನು ನೈವೇದ್ಯ ಮಾಡಬೇಕು. ಈ ತೆಂಗಿನಕಾಯಿಯನ್ನು ಫಲಾಪೇಕ್ಷಿತರು ಸೇವಿಸಬೇಕು. ಮನೆಯಲ್ಲಿ ಮಾಡುವಾಗ ಮನೆಯಲ್ಲಿ ಗಂಡ, ಹೆಂಡತಿ, ಮಕ್ಕಳು ಇವರು ಸೇವಿಸಿದರೆ ತೊಂದರೆಯಾಗುವುದಿಲ್ಲ. ಆದರೆ ನಿಮ್ಮ ಉದ್ದೇಶವೇ ಮನೆಯವರೇ ಹೇಳಿದಂತೆ ನಾನು ಹೇಳಿದಂತೆ ಕೇಳುವಂತಾಗಬೇಕು ಎಂದಿದ್ದರೆ ಎಚ್ಚರದಿಂದ ಅದನ್ನು ಹೆಚ್ಚಾಗಿ ನೀವೇ ಸೇವಿಸುವುದು ಉತ್ತಮವಾಗುತ್ತದೆ. ಏಕೆಂದರೆ ಇದಕ್ಕೆ ಹೇಳಿರುವ ಫಲವೇ ಎಲ್ಲರೂ ಹೇಳಿದ ಹಾಗೆ ಕೇಳುವಂತಾಗುವುದು ಎಂದು ನೆನಪಿರಲಿ. ಹಾಗೆ ಕೇಳುವಂತೆ ಮಾಡುವಾಗ ಅದರಿಂದ ಅವರಿಗಾಗಲಿ ಅಥವಾ ನಿಮಗಾಗಲಿ ತೊಂದರೆಯಾಗದಂತೆ ಎಚ್ಚರ ವಹಿಸಿರಬೇಕು. ಲೋಕದಲ್ಲಿ ಯಾರಿಗೂ ತೊಂದರೆಯಾಗದಂತೆ ಫಲಾಪೇಕ್ಷಿಸಿದರೆ ಖಂಡಿತವಾಗಿಯೂ ಆ ಫಲ ಲಭಿಸುತ್ತದೆ. ಈ ರೀತಿಯಾಗಿ ಫಲಾಪೇಕ್ಷೆ ಹೊಂದಿರುವವರಿಗೆ ಒಂದಷ್ಟು ಸಲಹೆ ಸೂಚನೆಗಳನ್ನು ಒಳಗೊಂಡ ಪ್ರತ್ಯೇಕ ವಿಡಿಯೋ ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ಒಮ್ಮೆ ಅದನ್ನು ಕೇಳಿ ನಿಮ್ಮ ಅಭಿಪ್ರಾಯವನ್ನು ರೂಢಿಸಿಕೊಂಡು ಭಕ್ತಿ, ನಂಬಿಕೆ, ನಿಷ್ಠೆಯಿಂದ ಈ ಜಪವನ್ನು ಮಾಡಿದರೆ ಖಂಡಿತ ನೀವು ಬಯಸಿದ ಫಲ ದೊರೆಯುವುದು. ತನ್ಮೂಲಕ ನಿಮ್ಮ ಬಾಳು ಜೀವನ ಸುಗಮವಾಗುವುದು. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.